ಎಷ್ಟು ರೂಪಾಯಿ ಕೊಂದ್ರಿ? ಅಗಿ ಎಷ್ಟು ರೂಪಾಯಿ ಒಂದ್ ಬೀಳ್ತಾವ?
ಯಾವ ಬೇಕ್ರಿ ನಿಮಗ್ರಿ?
ಈಗ ಎದ್ರ ಗೊಂಜಾಳನ ಇದು?
ಕಬ್ಬಿನ ಐತ್ರಿ ಅದು.
ಕಬ್ಬ ಕಬ್ಬಿಂದ ಎಷ್ಟು ರೂಪಾಯಿ ಕೊಂದ್ರಿ?
ಎರಡು ರೂಪಾಯಿಗೆ ಒಂದು ಐತ್ರಿ.
ಎರಡು ರೂಪಾಯಿ ಒಂದಾ? ನಮಗೆ ಎರಡು ಕೊಡ್ತೀರಿನ?
ಇಲ್ಲ, ಡೆಮೋ ಅಷ್ಟೇ ರೀ.
ಡೆಮೋ ಕೊಟ್ಟ ತಂದಿರ್ತಾರ ಈಗ.
ಇಲ್ಲಿ ತೋರ್ಸಾಕ ಅಷ್ಟೇ.
ಎರಡು ಕೊಡ್ರಲ್ಲ,
ಇಲ್ಲ.
ಬರುದಿಲ್ಲನ್ರಿ? ಯಾರಾದ್ರೂ ಇದು ಮಾಡಿದ್ರೆ ಕೊಟ್ಟು ಕಳಿಸ್ತೀರಾ ಕೊರಿಯರ್? ಇದವ್ರೇನ್ರಿ?
ಮಾಲಿಂಪುರ.
ಮಾಲಿಂಗ್ಪುರ್. ನಿಮ್ಮ ಫೋನ್ ನಂಬರ್ ಹೇಳ್ರಿ ಹಂಗಾರ.
ನಿಮ್ಮ ಅಜ್ಜ.
ಎರಡು ರೂಪಾಯಿಗೆ ಒಂದು ಸಸಿ ಕೊಟ್ಟು ಕಳಿಸ್ತೀರಾ?
ಸ್ಮೆಲ್ ಬರ್ದು ಒಸಡಿ ಹೋಗ್ಬಾರ್ದು. ಹುಡುಗರ ಗುಡ್ಡು ಹುಳ ಹಾಕಿದ್ರ ಕಡಿದ್ರ ಅಲ್ಲಿ ಬಿಸಿ ತಣ್ಣಿ ಗುಡಂಗಲ್ಲ, ಹುಳಿ ತಗೊಳಂಗಿಲ್ಲ. ಹಂಗ ಕೈ ತಿಕ್ಕರ್ಲ ಮನ್ಯಾಗ ಸಣ್ಣ ಮಕ್ಳು ಕೊಡ್ರಿ, ನೀವು ತಿಕ್ಕರ್ ಬೇಕಾದ್ರೆ ತೆಗ್ದು ಎಲ್ಲರಿಗೂ ಬರ್ ಹಂಡ್ರೆಡ್ ನೂರು ರೂಪಾಯಿ ತೆಗೆದು.
ಚೀಲ ಹೆಂಗೊಂದ್ರಿ ಇವು ಅಕ್ಕಾರ? ಇಂಥ ಚೀಲ ಬೇಕಂದ್ರೆ ಎಲ್ಲಿ ಸಿಗ್ತಾವ್ರಿ ಮೇಡಮ್ ಅವ್ರ? ಮತ್ತ ನಿಮ್ ನಿಮ್ ಇದ್ರಾಗ ಸಿಗ್ತಾವನ? ಎಲ್ಲಿ ಐತ್ರಿ ನಿಮ್ ನಿಮ್ಮ ಅಡ್ರೆಸ್ ಹೇಳ್ರಿ, ಎಲ್ಲಿ ಬರ್ತಿದಾನ? ಫೋನ್ ನಂಬರ್ ಐತೇನ್ರಿ? ಫೋನ್ ನಂಬರ್ ಐತೇನ? ಫೋನ್ ನಂಬರ್ ಹೇಳ್ರಿ, ಹೇಳ್ತೀರೇನು ಫೋನ್ ನಂಬರ್? ಖಾದಿ ಬಟ್ಟೆ ಬೇಕಂದ್ರ ಫೋನ್ ನಂಬರ್ ಮೇಡಮ್ ಅವ್ರ ಹೇಳ್ರಿ, ಹೇಳ್ರಿ.
Double nine double zero nine seven three
ಹಾ, ಈ ನಮ್ ಜೀರೋ ಏಟ್ ಈ ನಂಬರಿಗೆ ಫೋನ್ ಹಚ್ಚಿದ್ರೆ ನೀವು ಇವನ್ನೆಲ್ಲ ಕೊಟ್ಟು ಕಳಿಸ್ತೀರಾ?
three.
ಏನ್ ಬೇಕದವನು ಕಾಟನ್ ಬಟ್ಟೆ
ನಾವ್ ಕೊಟ್ ಕಳ್ಸಂಗಿಲ್ರಿ, ಮನಿ ಬಂದ ಒಯ್ತಾರ್ರಿ.
ಕೊರಿಯರ್ ಮಾಲಿಂಗ್ಪುರ,
ಕೊರಿಯರ್ ಮಾಡಂಗಿಲ್ರಿ ನಾವ್ ಮಲಿಪುರ್.
ಮಾಲಿಂಗ್ಪುರ.
ಏನ್ರಿ ಮೇಡಮ್ ಅವರು?
ಮೇಡಮ್, ಇದು ಒಂದು ಬ- ಇದು ಬಾಟಲ್ ಇದೆ ಅಲ್ಲ, ನೀವು ಅಡವಿ ತೊಳಿಲಿಕ್ಕೆ, ಬಾಂಡೆ ತಿಕ್ಲಿಕ್ಕೆ, ನೆಲ ಒರೆಸ್ಲಿಕ್ಕೆ, ಆ, ಗಾಡಿ ಗಾಡಿ ತೊಳಿಯಾಕ, ಆಮೇಲೆ ಆ, ಎಲ್ಲ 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 ತೊಳಿಯಾಕ ರೀ.
ಹ್ಞೂ ಹ್ಞೂ ರೀ.
ಕಿಚನ್ ಒಂದೂರ ಒಂದೂರ ಇಪ್ಪತ್ತು ಬರೋದು.
ಒಂದೂರ ಇಪ್ಪತ್ತಾ?
ಅದು ಸಂಪಿಗೆ ಹೂವಿನ ಸ್ಮೆಲ್ ಸೊ ಇದು ಒಂದೇ ಬಾಟಲ್ ತಗೊಂಡ್ರೆ ನೀವು ಅಡವಿ ತೊಳಿಲಿಕ್ಕೆ, ಬಾಂಡೆ ತಿಕ್ಲಿಕ್ಕೆ, ನೆಲ ಒರೆಸ್ಲಿಕ್ಕೆ, ವೆಹಿಕಲ್ ವಾಶ್ ಮಾಡ್ಲಿಕ್ಕೆ, ಆಮೇಲೆ ಹ್ಯಾಂಡ್ ವಾಶ್ ಎಲ್ಲ ಎಲ್ಲ ಎಲ್ಲದಕ್ಕೂ ಕಿಚನ್ ತಟ್ಟೆ ತೊಳಿಲಿಕ್ಕೆ ಒಂದ್ರೊಳಗೆ ಎಲ್ಲ ಎಲ್ಲ ಮಾಡ್ಬೋದು ಸರ್.
ಒಂದ್ರೊಳಗ ರೀ ಎಲ್ಲ.
ಒಂದಿಷ್ಟು.
ಸ್ವಲ್ಪ ಸರಿಯಪ್ಪ ಇಲ್ಲಿ.
ಈಗ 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 ಈಗ.
ಸರ್, ಏನ್ರಿ ಸರ್ ಇದು?
ಯೂನಿವರ್ಸಿಟಿ ಒಳಗೆ, ಯೂನಿವರ್ಸಿಟಿ ಒಳಗೆ ಸಿಗ್ತೈತೆ, ಧಾರವಾಡ ಯೂನಿವರ್ಸಿಟಿ.
ಸರ, ತಮ್ಮದು ಫೋನ್ ನಂಬರ್ ಇದ್ರೆ ಹೇಳ್ರಲ್ಲ. ನಮ್ಮ ಏನ್ರ ರೈತರು ತಮಗೆ ಹೆಲ್ಪ್ ಬೇಕಂದ್ರೆ ನಿಮ್ಮ ನಂಬರ್ ಫೋನ್ ಹಚ್ತಾರ.
ಹಾಂ,
ಫೋನ್ ನಂಬರ್ ರೀ ನಿಮ್ದು.
ಯಾರ್ದು?
ಅಂದ್ರೆ ಈಗ ನಿಮಗೆ ಫೋನ್ ಹಚ್ಬೇಕು ಅವ್ರು ಏನ್ರ ಬೇಕಂದ್ರ ಹೆಂಗ್ ಮಾಡ್ಬೇಕ್ರಿ?
ಹಾಂ,
ಸಹಾಯ ಬೇಕಲ್ಲ ನಿಮ್ಮಿಂದ.
ನಿಮ್ಮ ಸಮೀಪ ದವಾಖಾನೆ, ನಿಮ್ಮ ಊರಿನ ಸಮೀಪ ದವಾಖಾನೆ ಯಾವುದು?
ಅಲ್ಲೇ.
ಅಲ್ಲಿ ಹೋಗಿ ಕರ್ಬೇಕು.
ಹೌದ್ರಾ?
ಹಾಂ
ಎಲ್ಲಾ ದವಾಖಾನೆಗೆ ಐತೇನ್ರಿ?
ಹಾಂ, ಏನು?
ಎಲ್ಲಾ ದವಾಖಾನೆಗೂ ರೀ ಇದು ಚಿಕಿತ್ಸೆ?
ಹಾಂ, ಎಲ್ಲ ದವಾಖಾನೆ ಸಿಗ್ತೈತೆ.
ಸರ್ಕಾರಿ ಆಸ್ಪತ್ರೆ?
ಹೌದು,
ಹೌದಾ? ಎಲ್ಲಾ ಊರಿನಲ್ಲಿ?
ಎಲ್ಲ. ಈಗ ಒಂದು ಗ್ರಾಮ ಪಂಚಾಯತಿ ಒಂದು ಐತಿ, ಎಲ್ಲ ಊರಿಗೆಲ್ಲ ಒಮ್ಮೆ ಮೂರ್ನಾಲ್ಕು ಹಳ್ಳಿ ನಡ್ಬರ್ಕ ಒಂದು ಬರ್ತದೆ.
ಹಾ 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 ಗ್ರಾಮ ಪಂಚಾಯತಿ ವ್ಯಾಪ್ತಿ ಇವೆಲ್ಲ ಇರ್ತೈತ್ರಾ?
ಎಲ್ಲ ಊರಿಗೆಲ್ಲ ಒಂದು ಒಂದು ಇರ್ತೈತಿ. ಹಾಂ, ಒಂದು ಒಂದು
ಆ ಆ, ಪಶುಗಳ ಒಂದು ಚಿಕಿತ್ಸೆ ಉಚಿತವಾಗಿ ಸಿಗುತ್ತಾ?
ಹಾಂ ಇರ್ತೈತಿ, ಉಚಿತವಾಗಿ ಸಿಗ್ತೈತಿ.
ತಾವು ವೈದ್ಯರೇನ್ರಿ ಸರ್?
ಹೌದು,
ಹಾ, thanks ರೀ ಸರ್. ಅಲ್ಲ, ಅದಕ್ಕೆ ನಾ ಫೋನ್ ನಂಬರ್ ಕೇಳಿದೆ. ಸಮೀಪದ ದವಾಖಾನಿಗೆ ಹೋದ್ರೆ ಸಿಗುತ್ತಾ?
ಹಾಂ ಸಿಗ್ತೈತಿ.
ಆ ತಡ್ರಿ ಸರ್. ನಮ್ಮ ರೈತರಿಗೆ ಏನ್ರಿ ಹೇಳ್ರಿ.
ಏನು?
ಇದನ್ನ ವಿಡಿಯೋ ನಾನು ನಮ್ಮ ಗ್ರೂಪ್ನಾಗ ಹಾಕ್ತೀನಿ.
ಹಾಂ,
ನಿಮ್ಮ ರೈತರಿಗೆ ಏನ್ರಿ ಹೇಳ್ತಿದ್ರಿ ಹೇಳ್ರಿ.
ಇಲ್ಲ, ಈ ನೀವು ಯಾವುದೇ ಉಚಿತ ಚಿಕಿತ್ಸೆ ಬೇಕಾದ್ರೆ ನಿಮ್ಮ ಸಮೀಪದ ಪ್ರಾಣಿಗಳಿಗೆ ಬೇಕಾದ ದವಾಖಾನೆಗೆ ಹೋದ್ರೆ ಉಚಿತ.
ಹ್ಮ್ ಪ್ರಾಣಿಗಳಿಗೆ. ಹ್ಮ್ ಹಾ, ಎಲ್ಲ ಇರ್- ಇದೆಲ್ಲ ಐತ್ರಿ ಇಲಾಖೆಯ ಸವಲತ್ತುಗಳು.
ಹಾಂ ಹಾಂ, ಎಲ್ಲ ಇನ್ಫಾರ್ಮೇಶನ್ನು ಸಿಗ್ತದೆ.
ಹಾ ರೀ ಸರ್. ಆತ್ ತಡ್ರಿ ಸರ್.
ಅವಿ ಏನವಿ?
ತರಕಾರಿ ಬೀಜ.
ಹೌದಾ?
ಒಂದ್ ಬಾಕ್ಸ್ದಾಗ ಹನ್ನೆರಡು ಈ ತರ ಬೇರೆ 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 ಬರ್ತಾವ್ರಿ.
ಇಂತಲ್ಲಿ ಎಷ್ಟೋ ಕೊಂಡ ತೊಗೊಂಡ್ವಿ ಅಲ್ಲವ ನಾವು, ಮೊದ್ಲ ಹೇಳ್ಬೇಕಿಲ್ಲ, ಎಷ್ಟೋ ತೊಗೊಂಡ್ವಿ.
ಇವು ಅಷ್ಟು ಪೂರ ಕೊಡಿ ನೂರು ರೂಪಾಯಿ ಐತ್ರಿ ಕಿಟ್ಟಿಗೆ.
ನೀವು ಮೊದ್ಲು ಪತ್ ಫಸ್ಟ್ಗೆ ಕುಂದ್ರಬೇಕಿಲ್ಲ ನೀವು, ಅಲ್ಲಿ ತೊಗೊಂಡ್ವಿ ನಾವು ಎಷ್ಟೋ ಕೊಂಡ.
ಹೌದ್ರಿ.
ಏ ಇಲ್ಲಿ ತಗೋರಿ, ಇದು ಇದು ಇನ್ನೂ ಒಂದ್ ವರ್ಷ ಇಡ್ಬೋದ್ರಿ ನೀವು ಮನ್ಯಾಗ.
ಹ್ಞೂ, ಎಷ್ಟು ತಗೊಂಡ ಬೀಜ ತೊಗೊಂಡ್ವಿ ನಾವು ಅಲ್ಲಿ.
ವಾಪಸ್ ಇವು ತಗೋತಿರಲ್ರಿ, ಇದರಿಂದ ವಾಪಸ್ ಬೀಜ ಮಾಡ್ಕೋರಿ. ಆದ್ರೆ ಬರ್ತಾವ ವಾಪಸ್, ಇದರಿಂದ ಬೀಜ ಮಾಡ್ಕೋರಿ.
ಎದುರು ಎದುರು ಅದಾವ ಇವು ಇದ್ರಾಗ.
ಇದ್ರ ಕೊತ್ತಂಬರಿ, ಪಾಲಕ್ ರೀ, ಮೆಂತೆ, ಮುಲ್ಲಂಗಿ, ಇದು ಫ್ಲವರ್, ಇದು ಟೊಮೆಟೊ, ಬೆಂಡಿ, ಬದ್ನಿಕಾಯಿ, ಹೂವಿಂದ ಐತ್ರಿ.
ಅದೇನದ? ತೊಂಬ.
ಹೂವಿಂದ ಇಲ್ಲ, ಒಂದ್ ಇದ್ರಾಗ ಐದ್ ಅದಾವ್ರಿ ಬೇರೆ ಬೇರೆ.
ಇವು ಹನ್ನೆರಡು ತರ ಅದಾವ ನೋಡ್ರಿ ಟೋಟಲ್.
ಇರ್ಲಿ ಬಿಡು, ತೊಗೊಂಡಿನ್ ಬಿಡು.
ಅದ್ರಿಂತ್ರ ಹೊಳ್ಳಿ ಸೀಡ್ ಪ್ರೊಡ್ಯೂಸ್ ಮಾಡಕ್ಕಾಗಲ್ರಿ. ಇದ್ರಿಂತ್ರ ನೀವು ಬೀಜ ಹೊಳ್ಳಿ ಹಾಕೋಬೋದ್ರಿ, ಬೀಜ ಹಾಕೋಬೋದ್ರಿ.
ತೊಗೊಂಡಿ ನಾವು ಬೇರೆ ಬೇರೆ ತಗೊಂಡು ಇಷ್ಟ ಕೊಂಡ.
ಈಗ ಖಾಲಿ ಆದ್ರೆ ಹೊಳ್ಳಿ ಸಿಗಲ್ರಿ. ಅದಕ್ಕಂದ್ರೆ ಇದನ್ನ ನಾವು ಲಾಸ್ಟ್ ಪ್ರೊಡ್ಯೂಸ್ ಮಾಡಿದ್ರಿ, ಇಷ್ಟ ಕಿಟ್ ಉಳ್ದಾವ.
ಇದು ನೀವು ಕೃಷಿ ಇಲಾಖೆ ಇರೋದಿಲ್ಲ, ಮತ್ತ ನಡ್ಬರ್ಕ್ ಬಂದ್ರೆ ಸಿಗ್ತಾವಿಲ್ಲ.
ಇದೇ ಸ್ಟೂಡೆಂಟ್ಸ್ ರೀ ನಾವು ಇಲ್ಲಿ ಅವ್ರು. ನಡ್ವರ್ಕ್ ಸಿಗಲ್ರಿ, ಇದೇ ಲಾಸ್ಟ್
ಹಂಗಂದ್ರೆ ಹಂಗ ನಡ್ಬರ್ಕ್ ಸಿಗಂಗ್ ಮಾಡ್ಬೇಕು ನೀವು.
ಈಗ ಮತ್ ಮೇಳ ಸಂಬಂಧ ಮಾಡೀವ್ರಿ ನಾವು, ಸಿಗ್ಲಾರ್ದ ಮೇಳ.
ಕೊಂಡೋಗ್ರಿ ನೀವೇನು.
ಅಲ್ಲ ಅಲ್ಲಿ ಸರ್, ಅಲ್ಲಿ ಎಷ್ಟು ತಗೊಂಡು ತಗೊಂಡೆ ಮೊದಲ ನಿಂದಿರ್ಬೇಕಿಲ್ಲ ಇವ್ರು.
ಎಲ್ಲೆಲ್ಲ ಸ್ಟೂಡೆಂಟ್ಸ್ ಬರಾಕತ್ತಾರ ನೋಡಿ, ಕೊಡಾಕತ್ತಾರ. ಪಾಪ ಅವ್ರಿಗೆ ಏನೋ ಇಂಟರ್ನಲ್ ಇರ್ತದ, ಇಂಟರ್ನಲ್ ಇದು ಇರ್ತದ್ರಿ ಅವ್ರಿಗೆ.
ಫಸ್ಟ್ಗೆ ತಗೊಂಡೆ ಅಂದೆ, ಫಸ್ಟ್ ತಗೊಂಡ್ವಿ ನಾವು. ಇನ್ನೊಮ್ಮೆ ಮುಂದಿನ ವರ್ಷದಿಂದ ನೀವು ಫಸ್ಟಿಗೆ ನಿಂದ್ರಿ.
ಹಾ, ನಮ್ ಫೈನಲ್ ಇಯರ್ ಇಲ್ರಿ, ಇದೆ ಲಾಸ್ಟ್ ವರ್ಷ.
ಅಲ್ಲ, ನಿಮ್ಮ ಸಾಲಾಗ ಹೇಳ್ರಿ, ನಮ್ಗ ಗೊತ್ತಿರುದಿಲ್ಲ.
ಹಾ ರೀ.
ನೀವು ಸ್ಟೂಡೆಂಟ್ ಆದವ್ರಿಗೆ ಒಂದನೇ ಪ್ರಾಶಸ್ತ್ಯ ಕೊಡಂತ ಹೇಳ್ರಿ.
ಹಾ, ಮುಂದೆ ಹಾ.
ನಾವೇನ್ ಮಾಡ್ತೀವಿ, ಎಲ್ಲ ತೊಗೊಂಬಂದ್ಬಿಟ್ಟಿರ್ತೀವಿ ನಾವು.
ಬ್ಯಾಡಿಗೆ ಅಲ್ಲ ರೀ, ಲೋಕಲ್
ಹಾ, ಹೌದು.
ಈಗ ಇವನ್ನೆಲ್ಲ ಹೂವಿನ ಬೀಜ ಎಲ್ಲ ತೊಗೊಂಡ್ವಿ.
ಬ್ಯಾಡಿಗೆ ಅಂದ್ರೆ ಮನ್ಯಾಗ
ನೀವೇನ್ ಮಾಡ್ರಿ, ನಿಮ್ದ ಇಲಾಖೆ ಅಲ್ಲ, ಫಸ್ಟ್ಗೆ ಜಾಗ ಹಾಕಿಸ್ಕೊರಿ ನೀವು ಆಸನಗಳನ್ನ.
ವಾಪಸ್ ಲೋಕಲ್ ಇದು.
ನಿಮ್ ಮರ್ಗ ಸುತ್ತ ಸಿಗ್ತಾವು, ಉಳ್ದವ್ರ ಮಂದಿ ಇದು ಮಾಡ್ತಾರ.
ಹಾ, ಮೂಲಂಗಿ.
ಆತಾ ಆಯ್ತಳವಿ. ಯಾಕೆ ಸ್ಟೂಡೆಂಟ್ ಅಂತ ತೊಳತಿ ನೋಡ್ ನಾ ಈಗ.
ನಮಗೆ ಲೇಟ್ ಆಗತ್ತೆ, ಲೇಟ್ ಆಯ್ತು.
ಮತ್ತು ಲಕ್ಷಣಗಳು ಈ ತರ ರಕ್ತ. ಮೇಡಮ್ ಸರ್ ಕೊಡ್ರಿ ಅವನ್ನ, ಕೊಡ್ರಿ, ಎಲ್ಲ ಒಂದೊಂದು ಕೊಡ್ರಿ ಸರ್.
ಬಿ ಪಿ ಸಕ್ಕರೆ ಕಾಯಿಲೆ
ಹ್ಞೂ, ಫ್ರೀ ನೋಡ್ತೀರೇನ್ರಿ ಸರ್?
ಮಾಹಿತಿ ಕೊಡೋದದು. ಫ್ರೀ ದವಾಖಾನೆ ನೋಡ್ತಾರೆ, ಇದು ಬರೇ ಮಾಹಿತಿ ನೋಡೋದು.
ದಸ್ ಹಾಂ, ಮಾಹಿತಿ ಕೊಡೋದು. ಆಯ್ತು ಹೇಳ್ರಿ ಸರ್.
ಇದು ಹನಿ ನೀರಾವರಿ ಏನ್ರಿ ಸರ್ ಇದು?
ಹಾಂ, ಹ್ಞೂ ರೀ.
ಹಾಂ, ಅಲ್ಲೆಲ್ಲ ಹೊಲಕ್ಕೆ ಹೋಗಿ ಇದು ಮಾಡ್ಕೊಡ್ತೀರೇನ್ರಿ ಸರ್ ನೀವು?
ಹಾಂ, ಮಾಡಿಕೊಡ್ತೀವಲ್ರಿ ಯಾಕಾರ.
ಹೌದ್ರಿ.
ಯಾವ್ರು ಯಾಕಾರ?
ನಾವು ಬಾಗಲಕೋಟೆ ರೀ,
ಎಲ್ರಿ ಏರಿಯಾ?
ಹಳೆ ಬಾಗಲಕೋಟೆ.
ಹೌದ್ರಿ, ಮಾಡಿಕೊಡ್ತೀವಲ್ರಿ ಸಬ್ಸಿಡಿ ಒಳಗ್ರಿ.
ಸಬ್ಸಿಡಿ ಒಳಗ್ರಿ. ನಿಮ್ಮ ಫೋನ್ ನಂಬರ್ ಹೇಳ್ರಿ ಸರ್. ಹಿಂಗೆ ಹೇಳ್ರಿ, ನೀವು ಫೋನ್ಯಾಗ ಎಲ್ಲ ನಿಮ್ಮ ಮಾಹಿತಿ ಹೇಳ್ರಿ.
ಹೋರಿ.
ಹೇಳಿ ಫೋನ್ ನಂಬರ್ ಹೇಳಿದ್ರಿ ಅಂದ್ರೆ ಇದು ನಮ್ಮ ಸ್ಕೂಲಿನ ಗ್ರೂಪಿಗೆ ಬಿಡ್ತಿರ್ತೀನಿ ನಾನು.
ಹ್ಞೂ ರೀ. ಹೌದ್ರಿ.
ಯಾರಾದ್ರೂ ನಿಮ್ಗೆ ಫೋನ್ ಹಚ್ತಾರೆ ಸರ್.
ಹೌದ್ರಿ.
ಹೊಲಕ್ಕೆ ಏನು ಮಾಡ್ತೀರಿ ನೀವು?
ನಾವು ಡ್ರಿಪ್ ಮಾಡಿಕೊಡ್ತೇವೆ ರೀ.
ಇಷ್ಟು ಡ್ರಿಪ್ ನೀವು ಅಳವಡಿಸ್ತೀರೇನ್ರಿ?
ಹ್ಞೂ, ಹಾಂ, ನಾವು ಮಾಡಿಕೊಡ್ತೇವೆ ರೀ.
ಎಷ್ಟು ರೂಪಾಯಿ ಸರ್ ಇವು?
ಹೋರಿ.
ಎಷ್ಟು ರೂಪಾಯಿ?
ಅಂದ್ರೆ ನೀವು ಎಷ್ಟು ಫೂಟಿನ ಸ್ಪೇಸಿಂಗ್ ತೊಗೊಂತೀರಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗ್ತೈತೆ ರೀ.
ಹಾಂ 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 ಸಬ್ಸಿಡಿ ಮಾಡ್ತೀರಾ?
ಸಬ್ಸಿಡಿ ಒಳಗೆ ಮಾಡಿಕೊಡ್ತೇವೆ ರೀ.
ಹ್ಞೂ
ಎಕರೆ ವೈಸ್ ಬರ್ತೈತೆ ರೀ.
ಹಾಂ, ಆದ್ರೆ ನೀರ ನೀರು ಇರ್ಬೇಕು ಹೊಲದಾಗ.
ಸಬ್ಸಿಡಿ ಒಳಗೆ ನೀವು ಹೊಲ್ದಾಗ ನೀರು ಇರ್ಬೇಕು. ನೀರ್ ಇದ್ರ ಡ್ರಿಪ್ ಮಾಡಕ್ ಬರ್ತೈತ್ರಿ, ಇಲ್ಲ ಬರಂಗಿಲ್ಲ. ಯಾವ ಹೊಲ್ದಾಗ ಡ್ರಿಪ್ ಇರ್ತೈತಿ, ಆ ಹೊಲ್ದಾಗ ಒಂದು ಬೋರ್ ಇರ್ಬೇಕು. ಬೋರ್ ಇದ್ದದ್ ನೋಡ್ಕೊಂಡು ಮಾಡಿಕೊಡ್ತೇವೆ ರೀ.
ಹಾಂ ಹಾಂ, ನಿಮ್ಮ ನಂಬರ್ ಹೇಳ್ಬಿಡ್ರಿ sir.
Seven eight double nine seven four two five nine four.
ಹಾಂ ಹಾಂ ಹಾಂ,
Gaddanakeri cross Katageri traders ಅಂತ ಬರ್ತದೆ.
ನಿಮ್ಮದ ಕಂಪ್ನಿ ರೀ ಸರ್.
ನಮ್ದು ನಾವು Dealer ರೀ.
Thank you sir. ಹಾಂ, thank you sir. ಎಲ್ಲಿ ಕರೆದ್ರೂ ಬರ್ತೀರಿ ಸರ್ ನೀವು? ಹ್ಞೂ, thank you. ಎಷ್ಟು ಡ್ರಿಪ್ ಇರಿಗೇಷನ್. ಏನಪ್ಪಿ ಅದು? ಅಪ್ಪಿ ಏನಿದು? ಏನ್ರಿ ಇದು? ಕ್ಯಾಮ್ರಾ. ಮನೆಗೆ ಕುಂದ್ರಸ್ಬೋದ್ರಿ? ಮನೆಗೆ, ಬಾಡಿಗೆ ಮನೆಗೆ, ಬಾಡಿಗೆ ಮನೆಗೆ
ನಿಮ್ಗೆ ಏನ್ ಬೇಕು ನೋಡ್ರಿ, ಫೋನ್ ಹಚ್ಚ್ರಿ, ನಾ ಹೇಳ್ತೀನಿ.
ಹೇಳ್ಬಿಡ್ರಿ ಫೋನ್ ನಂಬರ್, ಎಲ್ಲಾರ್ಗಿ ಬೇಕಾಕೈತಿ.
ಇಲ್ಲ ಐತ್ ನೋಡ್ರಿ ನಂಬರ್.
ಅಲ್ಲ, ನೀವು ಹೇಳ್ರಿ, ಅಲ್ಲಿ ಐತಿ. ನೀವು ಕ್ಯಾಮ್ರಾದವ್ರು ಇಲ್ಲ ಸಿ ಸಿ ಕ್ಯಾಮ್ರಾದವ್ರು ಹೇಳ್ರಿ.
Nine seven four zero four six eight nine eight.
ಹಾಂ, ಎಲ್ಲಿ ಕರೆದ್ರು ಬರ್ತೀರಾ? ಸ್ಕೂಲಿಗೆ, ಮನೆಗೆ? ಹಾಂ, ನೀವು ಯಾವ ಕಂಪ್ನಿಯವ್ರು ಹೇಳ್ಬಿಡ್ರಿ.
Patil security solutions ಅಂತ.
ಹಾಂ, ಆಯ್ತು ಹೇಳ್ರಿ. ನಮ್ಮ ಟೀಚರ್ಗೆ ಬಿಡ್ಲಾ ಇದನ್ನ? ಬಿಡು, ಬರ್ತಾ ಎಲ್ಲಾರ್ಗು ಇದು ಮಾ ನಮ್ಮ ಮನೆಗೆ ಒಂದು ಕುಂದ್ರಸೋದೈತಿ, ನಮ್ಮ ಮನೆ ಅಂತ ಕಡ್ರ ಬರತ್ತಾರ ಅದಕ್ಕೆ. ಮೇಡಮರ, ಎಲ್ಲ ನೀವ ಮಾಡ್ತೀರೇನ್ರಿ ಮನ್ಯಾಗ? ಮೇಡಮರ್ರಿ, ಹೋಮ್ ಮೇಡ್ರಾ? ಇಷ್ಟು ಹೋಮ್ ಮೇಡಾ? ಯಾವ ಊರ್ರಿ ಮೇಡಮರ?
ಕಡೋರ್ ಕಡೋರು ಕಡೋರ್.
ಹಾಂ, ಹೌದಾ?
ಬನ್ನಿ ಮ್ಯಾಮ್, ಟೇಸ್ಟ್.
ಹ್ಞೂ, ಇದು ಎದ್ರದ್ರಿ ಪೌಡ್ರ್ ಇದು?
ಪುಳಿಯೋಗರೆ ಪುಡಿ.
ಹೌದೇನ್ರಿ? ಇವೇನು ಮನ್ಯಾಗ ಮಾಡಿದ್ವೇನ್ರಿ?
ಕಾಲೇಜ್ನಾಗ ಮಾಡಿದ್ವಿ ಕಾಲೇಜ್.
ಹಾಂ, ಅದ ಹಿಟ್ಟಿಲ್ ಮಾಡಿದ್ವಾ?
ಇವು ಚಾಕ್ಲೇಟ್ಲೆ ಮಾಡಿದ್ವಿ ರೀ, ಸಿರಿಧಾನ್ಯದ.
ಹ್ಞೂ, ಸಿರಿಧಾನ್ಯದ ಮಾಡಿದ್ವು. ಇವು ಮತ್ತೆ ನಡ್ಬರ್ಕ್ ಬೇಕಾದ್ರೆ ಎಲ್ಲಿ ಸಿಗ್ತಾವ್ರಿ?
ಹಾವೇರಿ ಒಳಗ್ರಿ.
ಹಾವೇರಿ ಒಳಗೆ.
ಹಾವೇರಿ ನಮ್ಮ ಕಾಲೇಜ್ ಅಡ್ರೆಸ್ಸಿಗೆ ಬಂದ್ರೆ ಸಿಗುತ್ತೆ. ಅವು ಚಾಕ್ಲೇಟ್.
ಇವೆಲ್ಲ ಏನವ ಇವು? ಇದು
ಹತ್ತು ರೂಪಾಯಿ.
ಜ್ಯೂಸ್ ಎದ್ರದ್ದು?
ಇದು ಆರೆಂಜ್, ಇದು ಜೀರಾ.
ಮನ್ಯಾಗ ಮಾಡ್ರ್ಯಾ?
ಕಾಲೇಜ್.
ಕಾಲೇಜಿನಾಗ ಮಾಡ್ರ್ಯಾ? ಸ್ಟೂಡೆಂಟ್ ಮಾಡ್ರ್ಯಾ?
ಅವು ಕಪ್ ಕೇಕ್ ರೀ.
ಅವು ಹತ್ತು ರೂಪಾಯಿ.
ಇದು ನಿಮ್ಗೆ ಮತ್ತೆ ನಡ್ವರ್ಕ್ ಬೇಕಂತಂದ್ರೆ ನಿಮ್ಮ ಫೋನ್ ನಂಬರ್ ಹೇಳ್ರಿ ಹಂಗಾರ, ಬಂದು ತೊಗೊಂಡು ಹೋಗ್ತಾರ. ಕೊರಿಯರ್ ಕಳಿಸ್ತೀರಾ?
ಹಾ ರೀ.
ಜೀರಾ ಸಿಗುತ್ತ ಎಲ್ಲ ನೀವು ಕಾಲೇಜ್ ಮಕ್ಕಳ ಮಾಡಿದ್ದು.
ಹಾ ರೀ.
ಫೋನ್ ನಂಬರ್ ಹೇಳ್ತೀರೇನಾ?
ಹಾ ರೀ.
ಅಂದ್ರೆ ಒಂದು ಚಾಕ್ಲೇಟ್ ಅಷ್ಟೇ, ಅದ್ರೊಳಗ ಶತಾವರಿ ಹಾಕಿರ್ತೇವ್ರಿ, ದಾಸವಾಳ ಹೂ ಹಾಕಿರ್ತೇವಿ, ಅದ್ರ ಸಲುವಾಗಿ.
ಹೇಳು.
ತಡ್ರಿ, ನಂಬರ್ ಕೊಡ್ತಾರ.
ಹ್ಞೂ ಹೇಳು, ಲಘುನ ಹೇಳ್ಬೇಕು.
ನಿಮ್ರಿ? ನಿಮ್ಗ್ ಬೇಕಾ? ನಿಮಗ್ ಬೇಕಾ?
ನನಗೇನಂತೀನಿ ನಾ ಇದನ್ನ ವಿಡಿಯೋ
ವಿಡಿಯೋ ಬೇಡ್ರಿ, ಟೈಪ್ ಮಾಡ್ಕೊಂಡ್ಬಿಡ್ರಿ ನಂಬರ್.
ಇಲ್ಲ ಹೇಳು, ಇಲ್ಲೇ ನಾನು ಎಲ್ಲಿ ಟೈಪ್ ಮಾಡಕ್ ಟೈಮ್ ಇಲ್ಲ ಈಗ, ಬಡ ಬಡ ಹೇಳ್ಬಿಡು. ನಿಮ್ಮ ಫೋನ್ ಹಚ್ಚಿ ಬರ್ತಾರ ಅವರು, ಯಾರು ಬೇಕಾದವರು.
ನಮ್ದು ಹಾ, ಸ್ಟೂಡೆಂಟ್ ರೀ.
ಸ್ಟೂಡೆಂಟ್ ಹೌದಿಲ್ಲ? ಹಾಂ
ನಮ್ದು ದೇವಿ ಹೊಸೂರು ಫುಡ್ ಟೆಕ್ನಾಲಜಿ, ದಾನವೀರ ಶಿರಸಂಗಿ ಶ್ರೀ ಲಿಂಗರಾಜ್ ದೇಸಾಯಿ ತೋಟಗಾರಿಕಾ ಅಭಿಯಾಂತ್ರಿಕ ಹಾಗೂ ಆಹಾರ ತಂತ್ರಜ್ಞಾನ ಮಹಾವಿದ್ಯಾಲಯ, ದೇವಿ ಹೊಸೂರು ಹಾವೇರಿ ಒಳಗಿರೋದು ನಮ್ಮ ಕಾಲೇಜ್.
ಹಾಂ ಹಾಂ ಹಾಂ
ನಿಮಗ ನಾವು ಹುಡುಗರು ಮಾಡಿದ್ದು ಯಾವ್ದೋ ಪ್ರಾಡಕ್ಟ್ ಬೇಕಾಗಿತ್ತು ಬೇಕಂದ್ರ ಮಸಾಲೆ ಐಟಮ್ ಆಗಿರ್ಬೋದು, ಬಿಸ್ಕೆಟ್ಸ್ ಆಗಿರ್ಬೋದು, ಕೇಕ್, ಕುಕ್ಕೀಸ್, ಕೋಲ್ಡ್ ಡ್ರಿಂಕ್ಸ್ ಆಗಿರ್ಬೋದು, ಅಥವಾ ಯಾವಾರ ಹಾ ಜೇನುತುಪ್ಪದ್ದು ಇದು ಪ್ರಾಡಕ್ಟ್ಸ್ ಯಾವಾರ ಬೇಕು.
ಹಾಂ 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 ಇವೆಲ್ಲ ನೀವೇ ಮಾಡಿರಿ? ಹೋಮ್ ಮೇಡ್?
ಹೋಮ್ ಮೇಡ್ ಅಲ್ಲ, ಕಾಲೇಜ್ನಾಗ.
ಅದ ಮನೆಯೊಳಗೆ ಇರುವಂತ ಸಾಮಾನು ತಗೊಂಡು.
ಹಾ, ಒಂಥರ ಹಾ ಹಂಗೆ ರೀ, ನಮ್ಮಲ್ಲೇ ಸಿಗುವಂತ ಎಲ್ಲಾ ಸಾಮಾನ್ ತಗೊಂಡ ತಯಾರು ಮಾಡಿರುವಂತದ.
ಹಾಂ, ಅದು ಕಾಲೇಜ್ ಏನೈತೆ ನಪ್ಪಿ?
ಹಾ, ಕಾಲೇಜಿಂದ.
ಫುಡ್ ತಯಾರು ಮಾಡೋದು ಕಾಲೇಜ್ ಐತಿ?
ಹಾ ರೀ, ಫುಡ್ ಟೆಕ್ನಾಲಜಿ ಅಂದ್ರೆ ನಮ್ಗೆ ಕಲಿಸ್ತಾರ್ರಿ ಫಸ್ಟ್ ಇಯರ್ ಇಂದ ಥರ್ಡ್ ಇಯರ್ ಮಟ.
ಹ್ಞೂ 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 ಎಷ್ಟನೇ ಬರ್ತದೆ ಪಿ ಯು ಸಿ ಮೇಲೆನಾ?
ಫೈನಲ್ ಇಯರಿಗೆ ಇವನೇ ಪ್ರಾಕ್ಟಿಕಲ್ ಮಾಡುತ್ತೆ. ಹಾ, ಪಿ ಯು ಸಿ.
ಹೌದಾ? ಈಗ ತೊಗೊಂತಾರ ಕೋರ್ಸ್ ಯಾರಿಗ್ಯಾರ? ನಮ್ಮ ಮಗ ಒಬ್ಬ ಅದಾನ ಅದಕ್ಕೆ.
ಹಾ, ಇದು ಪಿ ಯು ಸಿ ಮೇಲೆ ಸಿ ಇ ಟಿ ಬರೋದು ಅಡ್ಮಿಷನ್ ತಗೊಂಡ್ರೆ ಕೊಡ್ತಾರೆ.
ನಮ್ಮ ಹುಡುಗ ಒಂದು ಇದನ್ನ ನಂಬರ್ ಹೇಳ್ಬಿಡು ನೀನು. ನಮ್ಮ ಮಗ ಫೋನ್
ಆ ನಂಬರ್ ನಂದ ತಗೋರಿ.
ಹೇಳು, ಇದ್ರಾಗ ಹೇಳ್ಬಿಡು.
Six three six three four two six one six five.
ಮಂದಿ ಫೋನ್ ಹಚ್ತಾರ, ನಡೀತೈತಿಲ್ಲ?
ಹಾ ರೀ.
ಯಾರ ಬೇಕಾದವ್ರು ಫೋನ್ ಹಚ್ತಾರ ನೀನು.
ಹಾ ಹಾ, ಅಡ್ಡಿಲ್ಲ.
ವೆಜಿಟೇಬಲ್ ಸೀಡ್ಸ್ ರೀ ನಮ್ಮ ತರಕಾರಿ ಬೀಜ ಆಂಟಿ.
ಅವಿ
ಪಾಲಕ್ ಬೀಜ, ಇವು ಸಬ್ಬಸ್ಗಿ, ಟೊಮ್ಯಾಟೊ, ಸೋರೆಕಾಯಿ.
ಅಲ್ಲೊಂದಿಷ್ಟು ಇಟ್ಟಿದ್ರಲ್ಲ, ಮತ್ತೆ ಅವು ಯಾವವು?
ಅವು ಬೀಜ ಆಂಟಿ, ಎಲ್ಲಾ ಬೀಜ.
ಅವು ಕಡೆ ಇದ್ದಿದ್ದು ನಿಮ್ಮ ಕಡೆ ಬೇರೆ ಬೇರೆನಾ?
ಯಾರ ಕಡೆ ಆಂಟಿ?
ಇಲ್ಲ ಅದಾವಲ್ಲ
ಬಾಕ್ಸ್ ಯಾವ ಕಲರ್ ಐತ್ರಿ? ಓ, ಅದು ಬ್ಯಾರೆ. ಈ ಕಾಲೇಜ್ ಬಾಗಲಕೋಟೆ.
ಅಲ್ಲ, ಇದ್ರಾಗ ಇದ್ದಿದ್ದು ಇದ್ರಾಗ ಅದಾವ ನೋಡು.
ಕೆಲವೊಂದ್ ಬೇರೆ ಇರ್ತಾವ ಆಂಟಿ ನಾವು.
ಸೇಮ್ ಇದ್ರೆ ಬೇಡ. ಏನ್ ಮಾಡೋದು ನೋಡು, ನಿಮ್ ಸಲುವಾಗಿ ನಾ ಒಂದು ಹೊಲನ ಹಿಡಿಬೇಕಾಗೈತಿ ಈಗ.
ಮ್ಯಾಮ್, ನಮ್ಮ ಹತ್ರ ಸೋರೆಕಾಯಿ ಎಕ್ಸ್ಟ್ರಾ ಐತಿ.
ಹಾ,
ಆಮೇಲೆ ಬೆಂಡೆ ಐತೆ ಇವ್ರ ಕಡೆ, ಮತ್ತ ಚೌಳಿಕಾಯಿ, ಪಾಲಕ್. ಚವಳಿಕಾಯಿ ಐತಿ.
ಚೌಳಿಕಾಯಿ ತಗೊಂಡೆ ನಾ ಬೀಜ. ನಿಮ್ಗ ನಾ ಅದನ್ನ ಹೇಳ್ತೀನಿ, ಅವಿಗಾದ್ರೂ ಹೇಳಿನಿ, ಅಲ್ಲೇ ಫಸ್ಟ್ ಮುಂದಿನ ವರ್ಷ ಫಸ್ಟ್ಗೆ ಕುಂದ್ರಿ ನೀವು.
ಬ್ಲಾಕ್ ಕಲರ್ ದಪ್ಪ
ನಾವ್ ಎಲ್ಲಾರ್ ಕಡೆ ತಗೊಂಡ್ ಬಂದ್ಬಿಟ್ಟಿವಿ ಈಗ ಬೀಜ.
ಆರ್ಗ್ಯಾನಿಕ್ ಇನ್ಸೆಕ್ಟಿಸೈಡ್ಸ್.
ನೀವು ಈ ಕಾಲೇಜಿನಾರ ಹಾಕಿರಲ್ಲ, ನಾ ವಿಡಿಯೋ ಚಲೋನ ಇಟ್ಟಿನಿ, ಯಾರು ಬೇಕಾದ್ರೆ ಕೇಳಿಸ್ಕೊಳ್ಳಿ, ಏನ್ ಅನ್ಸಿಕಿಲ್ಲ. ಫಸ್ಟ್ಗೆ ಸಾಲ ಹಿಡ್ಕೊರಿ ನೀವು ಒಟ್ಟ ಕಾಲೇಜಿನವರು ನಿಮ್ಮ ಪ್ರಾಡಕ್ಟ್ ಅಂದ್ರೆ ನಿಮ್ಮ ಮೊದ್ಲು ತಗೊಂಡು ಇಕ್ಕಟ್ಟು ಮಂದಿ ತಗೋ. ಈಗ ನಮ್ಗೇನ್ ಗೊತ್ತು, ನಾವು ಎಲ್ಲ ಚೀಲ ತುಂಬಿಸ್ಕೊಂಡ್ ಬಂದ್ಬಿಟ್ಟಿವಿ ಈಗ ಎಲ್ಲ. ನಿಮ್ಗ ಪಾಪ ನುಕ್ಸಾನಿಲ್ಲ. ಆಮೇಲೆ ಇದು ಸಸ್ತಾನು ಆಗತ್ತೆ ಈಗ ನಮಗ.
ಇವ್ ಎಷ್ಟು ಕೊಡ್ತಾರ್ರಿ?
ನೂರು ರೂಪಾಯಿ ಕೊಟ್ರೆ ಬಿಡು. ಅಲ್ಲಿ ಈಗ ನಮ್ಗೆ ತುಟ್ಟಿ ಆತಿಲ್ಲ ಈಗ ಅಲ್ಲಿ. ಅವು ಇಪ್ಪತ್ತು ರೂಪಾಯಿಗೆ ಒಂದು ಪ್ಯಾಕೆಟ್ ತೊಗೊಳ್ದಂಗ, ಎಲ್ಲ ಸೇರಿ ನೂರು ರೂಪಾಯಿ ತೊಗೊಳ್ದಂಗ.
ಹಿಂಗಾಗಿ ನಮ್ಗೆ ಇದಾಕೈತಿ. ನೀವು ಮುಂದಿನ ವರ್ಷ ನಿಮ್ಮ ಕಾಲೇಜಿನವ್ರಿಗೆ ಹೇಳ್ಬೇಕಾರೆ ಪ್ರಿನ್ಸಿಪಾಲ್ರಿಗೆ ಹೇಳಿ, ಇದನ್ನ ಮಂದಿಗೂ ಬಿಡ್ತೀನಿ ನಾ ವಿಡಿಯೋ ನಮ್ಮ ಟೀಚರ್ ಗ್ರೂಪಿಗೆ. ಕಾಲೇಜಿನೊಳಗೆ ಏನೇನು ಐಟಮ್ ಅದಾವಲ್ಲ ಫಸ್ಟ್ ಲೈನ್ ಕುಂದ್ರಿ, ಒಂದು ಒಂದು ಸಲಹೆ ನಿಮ್ಗೆ ಮುಂದಿನ ವರ್ಷದಿಂದ. ಅಂದ್ರೆ ಯಾಕಂದ್ರೆ ಅಲ್ಲೇ ರೊಕ್ಕ ಎಲ್ಲ ಖಾಲಿ ಆಗಿಬಿಡ್ತಾವ, ಮತ್ತೆ ಮುಂದೆ ಖಾಲಿ ಖಾಲಿ ಎಲ್ಲ ಉಳ್ದವ್ರು ತೊಗೊಂಡ್ರೆ ತೊಗೊಂಡ್ರೆ ಬಿಟ್ರೆ ಬಿಡೋಲ್ರಿ. ಹಂಗೆ ಮಾಡ್ತೀರಾ? ಈಗ ನೋಡಿ ತಗೊಲೇ ಬಿಡ್ಲೆ, ತೊಗೊಳೆ ಬೇಡ, ತೊಗೊಳೋದು ಬೇಡ, ಸಾಕು. ಮತ್ತೆ ಇಷ್ಟ ರೊಕ್ಕ ಖಾಲಿ ಅದು ಎಲ್ಲ. ಮತ್ತೆ ನಡ್ಬರ್ಕ್ ಬಂದ್ರೆ ಸಿಗ್ತಾವ? ನಡ್ಬರ್ಕ್ ಬಂದ್ರೆ ಸಿಗ್ತಾವ?
ಕಾಲೇಜ್ನಾಗ ಇರ್ತಾವ ಆಂಟಿ ಮ್ಯಾಮ್.
ನಿಮ್ಮ ಕಾಲೇಜ್ನವ್ರ ನಂಬರ್ ಹೇಳ್ರಿ ಒಂದು ಯಾವ್ದಾರ ಒಂದು.
ಅಂದ್ರೆ ಕಾಲೇಜ್ನಾಗ ನಾವು ಅಂದ್ರೆ ನಮ್ಮ ಪರ್ಸನಲ್ ನಂಬರ್ ಕೊಡ್ಬೇಕಾಗತ್ರಿ, ಅದಕ್ಕೆ ನಂಬರ್ ಕೊಡಲ್ಲ ಮ್ಯಾಮ್.
ಕಾಲೇಜಿನ ನಂಬರ್ ಇಲ್ಲ?
ಇಲ್ಲ ಮ್ಯಾಮ್, ಅಂದ್ರೆ ಇದು ಎಕ್ಸೆಲ್ ಅಂತ ನಾವು ಸ್ಟೂಡೆಂಟ್ಸ್ ಇರ್ತೀವಲ್ಲ.
ನಡ್ಬರ್ಕ್ ಬಂದ್ರೆ ಸಿಗ್ ನಡ್ಬರ್ಕ್ ಬಂದ್ರೆ ಸಿಗ್ತಾವಲ್ಲ? ಆಯ್ತಾ, ಅಷ್ಟ್ರ ಹೇಳ್ರಿ ಅವ್ವ ಮೊದ್ಲಿಕ್ಕಿಂತ ನನಗೆ.
ಟೊಮ್ಯಾಟೊ ಆಂಟಿ, ಇದು ಸಬ್ಬಸ್ಗಿ ಸೊಪ್ಪ, ಪಾಲಕ್,
ಒಂದು ಸಬ್ಬಸ್ಗಿ ಕೊಡು. ಹ್ಞೂ ಹ್ಞೂ ಮತ್ತು ಉಳ್ಳಾಗಡ್ಡಿ, ಹಾಂ, ಬೆಂಡೆಕಾಯಿ, ಹಾಂ ಬೆಂಡೆಕಾಯಿನೂ ತೊಗೊಂಡೆ ನಾ.
ಉಳ್ಳಾಗಡ್ಡಿ ಬೀಜ, ಬೆಂಡೆಕಾಯಿ,
ಮತ್ತು ಮೆಣಸಿನ್ಕಾಯಿ ಬ್ಯಾಡ ಬಿಡು, ಸೋರೆಕಾಯಿ ಕೊಡು.
ಮೆಣಸಿನ್ಕಾಯಿ, ಸೋರೆಕಾಯಿ. Three eight three eight one nine four five.
ಇಲ್ಲಿಕಂದ್ರೆ ಅವಾಗ ಬಂದಾಗ ತೊಗೊಂತೀನಿ ಬಿಡವನ. ಏನ್ರಿ ಸರ್ ಇದು?
ಇದು ಮಾವಿನಕಾಯಿ ಗುಳಂಬ್ರಿ, ಹಸಿ ಮಾವಿನಕಾಯಿ ಇರ್ತದೆ, ಬೆಲ್ಲ ಹಾಕಿ ಗುಳಂ ಮಾಡಿರ್ತೀವಿ.
ಒಂದ್ ತಗೋತೀವಲ್ಲ ನಾ ಹೆಂಗ್ ಮಾಡಕ ಅದಕ್ಕೆ ಯಾರ ಹತ್ತಂದೆ ಆನ್ಸರ್ ಮಾಡಿ
ಹೌದ್ರಿ ಸರ್. ತಮ್ಮ ಕಂಪ್ನಿ ಹೆಸರು ರೀ? ಇಲ್ಲ ಕಂಪ್ನಿ.
ಹೆಂಗ್ ಕೆಜಿ ಅದ?
ಓ
ಸರಿ, ಮಾವಿನಕಾಯಿ ಗುಳಂಬ್ರಿ, ಹಸಿ ಮಾವಿನಕಾಯಿಲೆ ಮಾಡಿರ್ತೀವಿ.
ಗುಳಂ ಹಸಿ ಮಾವಿನಕಾಯಿಂದ ಮಾಡಿರ್ತೀರಾ ಸರ್?
ನೀವು ವರ್ಷ ವರ್ಷ ತಿನ್ಬೋದು.
ಯಾವ ಊರು ಸರ್ ತಮ್ಮದ್ರಿ?
ಮುದೋಡ್ರಿ.
ಮುದೋಳ.
ಮಾವಿನಕಾಯಿ ಗುಳಂಬ್ರಿ, ಮಾವಿನಕಾಯಿ ಬೆಲ್ಲ ಹಾಕಿ ಗುಳಂ ಮಾಡಿರ್ತೀವಿ ಹಸಿ ಮಾವಿನಕಾಯಿಲೆ.
ಗುಳಂ ಸರ ನಿಮ್ಮ ನಂಬರ್ ಹೇಳ್ಬಿಡ್ರಿ ಸರ, ಯಾರ ಬೇಕಂದ್ರೆ ತಗೊಂತಾರ್ರಿ.
ಏನ್ ಸರ್?
ನಿಮ್ಮ ನಂಬರ್ ಹೇಳ್ಬಿಡ್ರಿ.
Seven zero nine zero seven three five double seven nine.
ಹ್ಞೂ ಹಾಂ ಹಾಂ ಏನ್ರ ಹೇಳ್ತಿದ್ರಿ ಹೇಳ್ರಿ, ತಗೊಂತಾರ ಬಂದ್ ಮಂದಿ.
Srinivas ಶ್ರೀನಿವಾಸ್ ಅಂತೇಳಿ. ಇದು ಮಾವಿನಕಾಯಿ ಗುಳಂಬ್ರಿ.
ಹಾಂ
ನಾವು ಬೆಲ್ಲ, ಪ್ಯೂರ್ ಬೆಲ್ಲ, ಚಲೋ ಬೆಲ್ಲ ಯೂಸ್ ಮಾಡ್ತೀವಿ.
ಹಾಂ
ಆಮೇಲೆ ಹಸಿ ಮಾವಿನಕಾಯಿ ತುರಿದು, ತುಪ್ಪದಾಗ ಹುರಿದು, ಏಲಕ್ಕಿ ಪುಡಿ ಹಾಕಿ ಮಾಡಿರ್ತೀವಿ.
ಹಾಂ ಹಾಂ ಹಾಂ
ಹೌದಾ? ಹುಡುಗರಿಗೆ, ಸಣ್ಣ ಹುಡುಗರಿಗೆ ಅಲ್ಲಿ ದೊಡ್ಡವರಲ್ಲಿ ಯಾವ ಬೇಕಾದ್ರೂ ತಿನ್ಬೋದು.
ಹಾಂ ಇದು ನೀವು ಮನ್ಯಾಗ ಫ್ಯಾಕ್ಟ್ರಿ ನಿಮ್ದು ಐತಿ?
ಮನ್ಯಾಗ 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 ಮಾಡ್ಬೋದು.
ಆಯ್ತು ಹೇಳ್ರಿ ಸರ್. ಯಾರಾದರೂ ಫೋನ್ ಹಚ್ತಾರ್ರಿ?
ನೀವು ಚಪಾತಿ ಸರ್ಗು ಸುಳ್ಳಿ ಮಾಡ್ಕೊಂಡು ತಿನ್ಬೋದು.
ಹಾಂ, Thank you. ಗುಳಂಬ್ರ ಹೆಂಗೆ ಒಂದ್ರಿ ಸರ್ ಇದು?
ಇದು ಪಾವು ಕಿಲೋ ನೂರು ರೂಪಾಯಿ ರೀ.
ಹಾಂ, ಒಂದು ಕೊಡ್ರಿ ಸರ್ ನನಗೆ, ಒಂದು ತೊಗೊಂತೀನಿ ನೋಡ್ರಿ.
ಇದು ಅರ್ಧ ಕಿಲೋ ಎರಡು ನೂರು ರೂಪಾಯಿ.
ಆಯಿಲ್, ಸನ್ಫ್ಲವರ್ ಆಯಿಲ್ ಎಷ್ಟು ಸರ್ ಇದು? ಇದು ಯಾವ ಎಣ್ಣೆ ಇದು?
ಶೇಂಗಾದ್ರಿ ಮುನ್ನೂರ ನಲ್ವತ್ತು ರೂಪಾಯಿ.
ಎಷ್ಟು ರೂಪಾಯಿ ರೀ?
ಕುಸ್ಬೆ ಎಣ್ಣೆ ಅದು ಮುನ್ನೂರ ಅರವತ್ತು ರೂಪಾಯಿ.
ಶೇಂಗಾದ ಎಣ್ಣೆ. ಈಗ ಇದು ನಮಗೆ ನಡ್ಬರ್ಕ್ ಬೇಕಂದ್ರೆ ಎಲ್ಲಿ ಸಿಗ್ತೈತೆ ಹೇಳ್ರಿ?
ಇಲ್ಲೇ ಬಾಲ್ಕೋಟಿ ಸಿಗುತ್ತೆ.
ಏ ಪ್ಲೇಸ್ ಹೇಳ್ರಿ ಸರ,
ಪ್ಲೇಸ್ ಹೇಳ್ರಿ ಅವ್ರಿಗೆ.
ಇಲ್ಲೇ ರೀ, ಇದ್ರೊಳಗ
ಹೇಳ್ರಿ ಅಡ್ರೆಸ್ ಹೇಳ್ರಿ.
ಇಂಡಸ್ಟ್ರಿ ಇಂಡಸ್ಟ್ರಿಯಲ್ ಏರಿಯಾದಾಗ plot number twenty one K S I D C
ಹಾಂ,
ನಾನು
ಫೋನ್ ನಂಬರ್ ಹೇಳ್ರಿ sir.
nine six three two eight double zero eight zero two.
ಹಾಂ, ಈ ನಂಬರಿಗೆ ಫೋನ್ ಹಚ್ಚಿದ್ರ ಏನೇನು ಐಟಮ್ ಅದಾವ ಹೇಳ್ಬಿಡ್ರಿ.
ನಿಮಗೆ ಯಾವುದೇ
ಐಟಮ್ ನೀವು ಬಾಯ್ಲಿ.
ಕುಸ್ಬೆ ಎಣ್ಣೆ, ಶೇಂಗಾ ಎಣ್ಣೆ, ಎಲ್ಲ ಥರದ ಚಟ್ನಿಗಳು, ಆಮೇಲೆ ಬಜ್ಜಿ ಮಿಕ್ಸು, ಇವೆಲ್ಲ ಸಿಗ್ತವೆ.
ಹಾಂ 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 ಎಲ್ಲ ರೀ.
ಹಾಂ,
ಹಾಂ, ಎಲ್ಲ ಆರ್ಗ್ಯಾನಿಕ್, ಮನೆ ಹೋಮ್ ಮೇಡ್ ಎಲ್ಲ.
ಹೋಮ್ ಮೇಡ್.
ಹಾಂ,
ಇದು ಅಲ್ಲ, ಕಡೆ ಅಲ್ರಿ, ಕಡೆ ಅಷ್ಟೇ.
ಇದು ಇದು ಬೇರೆ ಏನ್ರಿ?
ಇದು ಮಶ್ರೂಮ್
ಹ್ಞೂ, ಮಶ್ರೂಮ್. ಇದು ಎದ್ರ ಇಟ್ರಿ ಸರ್ ಇದು?
ನೀ ಹಚ್ಕೊಂಡಿದ್ದಲ್ಲ
ಪುಟಾಣಿ ಚಟ್ನಿ ರೀ.
ಪುಟಾಣಿ ಚಟ್ನಿ. ಹ್ಞೂ, ಇದು ಎದ್ರ ಉಂಟ್ರಿ ಸರ್ ಇದು?
ಅದು ಹೆಸರು ಉಂಟು,
ಹೆಸರು ಉಂಡ್ರಿ.
ಹೆಸರು ಎಷ್ಟು ರೂಪಾಯಿ?
ಅದು ಐವತ್ತು. ಅದು Home made product.
ಐವತ್ತು. Home made product.
ಈಗ ಇನ್ನು ಮುಂದೆ ಮಾಡ್ಬೇಕಂದ್ರೆ
ಇಲ್ಲೇ ಲೋಕಲ್ದಾಗ ಎಲ್ಲಂದ್ರಿ?
ಇಲ್ಲ ಕೆ
ಇದು ಏನು ಹೇಳ್ರಿ ಇದು?
ಬಿಸ್ಕೆಟ್ ರೀ, ಮಶ್ರೂಮ್ ಬಿಸ್ಕೆಟ್.
ಮಶ್ರೂಮ್ ಬಿಸ್ಕಿಟ್ ಎಷ್ಟು ರೂಪಾಯಿ ಸರ?
ಅರವತ್ತು.
ಮಶ್ರೂಮ್ ಬಿಸ್ಕಿಟ್ ಇವೆಲ್ಲ ಅಲ್ಲೇ ಸಿಗ್ತಾವೇನ್ರಿ? ನಿಮ್ದು ಬೇರೆ ಏನ್ರಿ ಸರ? ನಿಮ್ಮ ಫೋನ್ ನಂಬರ್ ಹೇಳ್ರಿ ಸರ್ ಹಂಗಾರ. ಇವೆಲ್ಲ ನೀವು ಹೋಮ್ ಮೇಡ್ ರೀ?
Home made
home made factory ಐತಿರಾ ನಿಮ್ದು?
ಫ್ಯಾಕ್ಟ್ರಿ.
ಹೌದ್ರಾ? ಇದೆಲ್ಲ ಮಶ್ರೂಮ್ ಪ್ರಾಡಕ್ಟ್
ಇದು ಮಶ್ರೂಮ್
ಬಿಸ್ಕಿಟ್ ಎಲ್ಲ ರೀ.
ಇದು ಮಶ್ರೂಮ್ ಇದು ಮಶ್ರೂಮ್ ವಿತ್ ಮಿಲೆಟ್ ರೀ.
ಹ್ಞೂ, ಸಿರಿಧಾನ್ಯದ್ದು ರೀ.
ಮಿಲೆಟ್ ಮಿಲೆಟ್ ಬಿಸ್ಕೆಟ್ ಇದು ಮುನ್ನೂರ ಐವತ್ತು.
ಎಷ್ಟು ರೂಪಾಯಿ ರೀ? ನೂರೈವತ್ತು. ಉಪ್ಪಿನಕಾಯಿ ಏನ್ರಿ ಸರ್ ಇದು?
ಹೌದು, ಟೊಮೆಟೊ ರೀ, ಆರ್ಗ್ಯಾನಿಕ್.
ಟೊಮ್ಯಾಟೊ ಆರ್ಗ್ಯಾನಿಕ್.
ಇದು
ನಿಮ್ದು ನಿಮ್ಮ ಫೋನ್ ನಂಬರ್ ಹೇಳ್ರಿ ಸರ. ಹಾಂ ರೀ.
ಡಬಲ್ ನೈನ್ ಜೀರೋ ಒನ್ ಫೋರ್ ಏಟ್ ಫೋರ್ ಒನ್ ಫೈವ್ ಜೀರೋ.
ಹಾಂ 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 ನಿಮ್ಮ ಪ್ರಾಡಕ್ಟಿನ ಹೆಸರು ಹೇಳ್ರಿ, ಬಡ ಬಡ ಹೇಳಿ, ಎಲ್ಲೆಲ್ಲಿ ಸಿಗುತ್ತಾ?
ಮೂವತ್ತೈದು ಸ್ಟಾಲ್ ಹೋದ್ ನಮ್ಗೆ ಹೇಳಕ್ ಬರೋಲ್ಲ.
ಹಾ,
ಮೂವತ್ತೈದು ನಂಬರ್ ಸ್ಟಾಲ್.
ಹಂಗಲ್ಲ, ಈಗ ಇದನ್ನ ಏನು ಮಾಡ್ತೀನಿ ನಿಮ್ಮ ಬೇಡ್ರೆ
ಇದು ಗ್ರೌಂಡ್ ಆಯಿಲ್ ರೀ ಅದು.
ಹೇಳಕ್ ಅವರು ಅದು ನಮ್ಗೆ ಅದಂತ ಹೇಳಿ
ಇದು
ಅಲ್ರಿ, ಇವಿಷ್ಟು ನಿಮ್ಮ ಕಡೆ ಸಿಗ್ತಾವಲ್ಲ, ಅದ ಮಂದಿ ಕಿ ಫೋನ್ ಹಚ್ಚಿ ಬರ್ತಾರ ಅಂದೆ.
ಸಿಗ್ತಾವ ಸರ್. ಬರ್ರಿ ಬರ್ರಿ, ನಮಗೆ ಫೋನ್ ಎತ್ತಾಗ ಟೈಮ್ ಇಲ್ಲ.
ಆಯ್ತು ಹೇಳ್ರಿ,
ಸರ್.
ಆಯ್ತು ಹೇಳ್ರಿ.
ಹಿಂಗಾಗ್ಯದ ನಿಮ್ಗೆ ಏನಾಗೈತ್ರಿ, ನಿಮ್ಗೆ ಪ್ರಚಾರ ಹೆಚ್ಚಾಗೈತ್ರಿ, ನಮ್ಗೆ ಫೋನ್ ಎತ್ತೋ ಟೈಮ್ ಇಲ್ಲ.
ಹೌದಾ? ಪ್ರ ಏ ಪ್ರ ಏನ್ರಿ ಇವು
ನಮ್ದೇನ ನೋಡಿಯಲ್ಲ.
ಸರ? ಇವೆಲ್ಲ ಸೀಡ್ ಏನ್ರಿ
ಆಮ್ಗೆ
ಸರ? ಸೀಡ್ ಏನ್ರಿ ಇವೆಲ್ಲ? ಸೀಡ್ ಸೀಡಾ?
ಹತ್ತು ರೂಪಾಯಿ, ಹತ್ತು ರೂಪಾಯಿ. ಪುಣ್ಣಿ ಸೊಪ್ಪ, ರಾಜಗಿರಿ, ಪಾಲಕ್, ಸೊರಕಾಯಿ, ಏರಕಾಯಿ, ಅಗಲಕಾಯಿ, ಪಡವಲಕಾಯಿ ಇನ್ನೊಮ್ಮೆ.
ಯಾವ ಊರು ಸರ್ ತಮ್ದ್ರಿ? ಸರ್ ಯಾವ ಊರು ರೀ? ಯಾವ ಊರು ಸರ? ಯಾವ ಊರು ಹೇಳೋರ್ರಿ?
ಏಳು ಏಳು
ಹ್ಞೂ, ಹತ್ತು ರೂಪಾಯಿ ಕೊಂದ್ರೆ
ಬಕ್ಕ ವಿನಿಸುಕ್ಕಿ ವಿನಿಸುಕ್ಕಿ ಏರಕಾಯಿ ಏರಕಾಯಿ ಬೇಸ ಕಾವಾಲಿ ಬೇಸ.
ಹಾಂ ರೀ. ಕೊಟ್ಟು ಕಳಿಸ್ತೀರಿ ಕೊರಿಯರ್? ನಿಮ್ಮ ಫೋನ್ ನಂಬರ್ ಹೇಳ್ರಿ ಹಂಗಾರ. ಇಲ್ಲೇ ಹೇಳ್ರಿ, ಬಾಯ್ಲಿ ಹೇಳ್ರಿ ಸರ, ಬಾಯ್ಲಿ ಹೇಳ್ರಿ.
కొరియర్ మే కొరియర్ ఫోన్ ఫోన్ మే కొరియర్.
ಅಲ್ಲ, ಫೋನ್ ಹಚ್ಚ್ರಿ. ಅಲ್ರಿ, ನೀವು ನೀವು ಹೇಳ್ರಿ ಫೋನ್.
ఈ నెంబర్ ఫోన్ చేస్తే ఇంటికి వచ్చేస్తాయి పోస్టులకి.
ಬೀಜ ನಾಟು ಬೀಜ ಜವಾರಿ ಬೀಜ.
ಹಾಂ, ಆಯ್ತು ಹೇಳ್ರಿ. ಇಷ್ಟು ಸಿಗ್ತಾವ. ಅದು ತಿನ್ನುದೇನ್ರಿ?
ಕಾಲೆ ಕಾಲೆ.
ಬಳ್ಳೆ ಏನ್ರಿ ಸರ್ ಅದು? ಬಳ್ಳೆ ಏನು ಗಿಡ?
ಕಾಲೆ ಕಾಲೆ ಕಾಲೆ. ಜವಾರಿ ಬೀಜ, ಜವಾರಿ ಬೀಜ.
ನಾಲ್ಕು ತೊಗೊಂಡಿ ನೋಡ್ರಿ ಸರ. ಸರ್ ನಾಲ್ಕು ಚಾರ್.
చారు పాతి నలభై నలభై.
ಏನವ ಇವು?
ಇದು ತರಕಾರಿ ಬೀಜ ರೀ.
ತೊಗೊಂಡಿವ ತೊಗೊಂಡಿವಿ ಆಗಲೇ. ಇದು ಹಣ್ಣು ಜ್ಯೂಸ,
ಮ್ಯಾಂಗೋ ಜ್ಯೂಸ್, ಕೋಕಮ್ ಜ್ಯೂಸ್.
ಆ್ಯಪಲ್ ಜ್ಯೂಸ ಎಷ್ಟು ರೂಪಾಯಿ?
ಕೋಕಮ್ ಜ್ಯೂಸ್ ಇಪ್ಪತ್ತು ರೂಪಾಯಿ ರೀ ಒಂದು ಇದಾ ಇಪ್ಪತ್ತು ರೂಪಾಯಿ.
ಒಂದು ಕೊಡು. ಹಾಂ ಕೊಡು ಕೊಡು ಕೊಡು, ಇಪ್ಪತ್ತು ರೂಪಾಯಿ ಕೊಡು.
ತಗೊಳ್ರಿ.
ನೀವು ಮುಂದಿನ ವರ್ಷದಿಂದ ಅಲ್ಲೇ ಫಸ್ಟ್ಗೆ ನಿಂದಿರ್ಬೇಕು. ನಾವೆಲ್ಲ ತೊಗೊಂಡು ತೊಗೊಂಡು ರೊಕ್ಕ ಖಾಲಿ ಅದು ನಮ್ಮ. ನಾ ಈಗ ಮೂರು ಕಡೆ ಇದನ್ನ ಹೇಳಿ ನೋಡು. ನೀವು ಕಾಲೇಜಿನ ಮಕ್ಕಳು ಮುಂದಿನ ವರ್ಷದಿಂದ ಒಂದೇ ಕಡೆ ನಿಂತು ಬಿಡ್ರಿ. ಜ್ಯೂಸು ನಿಮ್ಮ ಬೀಜ ನಮಗೇನು ಗೊತ್ತು ಈಗ ಏನು ಗೊತ್ತಾ? ಈಗ ನಿಮ್ಮ ಕಡೆದು ಸಸ್ತಾ ಅದು ನನಗೆ ತುಟ್ಟಿ ತೊಗೊಂಡ್ಬಿಟ್ಟಿವಿ ನಾವು. ಜೀವ ಮರ ಮರ ಆತೈತಿ ಈಗ. ನಿಮ್ಮ ಕಾಲೇಜ್ನವ್ರಿಗೆ ಹೇಳ್ರದ ವಿಡಿಯೋ ಮಾಡತ್ತೀನಿ ನೋಡೋಣ.
ಸ್ಯಾಚೆಟ್ ತೊಗೊಂಡಿರಿ, ಸಪ್ರೇಟ್ ಸಪ್ರೇಟ್ ಸ್ಯಾಚೆಟ್ ಲಿಯಾ ಆಂಟಿ.
ಹ್ಞೂ, ಮತ್ತು ನೀವು ಮೊದ್ಲು ಏನು ಕಂಡ್ರಿ ಏನು ನಮ್ಗೆ?
ನಮ್ ನಮ್ ಕಾಲೇಜವ್ರು ಎಲ್ಲ ಕಡೆ ಇದ್ದಾವೆ ಆಂಟಿ, ಸಬ್ ಜಗಹ.
ನೀವು ಒಟ್ಟ ಫಸ್ಟ್ ನಿಮ್ಮ ಕಾಲೇಜ್ನವ್ರಿಗೆ ಹೇಳ್ರಿ, ವಿಡಿಯೋ ತೋರಿಸ್ಬೇಕಾರ ಕಾಲೇಜಿನವರು ಫಸ್ಟಿಗೆ ನಿಂದ್ರಿ ನಿಮ್ಮ ಪ್ರಾಡಕ್ಟ್ ಇಟ್ಕೊಂಡು. ಯಾಕಂದ್ರೆ ನಿಮ್ಮ ಚೀಪ್ ಅಕ್ಕವ ನಮಗ, ನಾವು ನಿಮ್ಮ ಫಸ್ಟ್ ತೊಗೊಂತೀವಿ. ಈಗ ನೋಡಿ ಎಲ್ಲ ತುಟ್ಟಿ ತೊಗೊಂಡ್ಬಿಟ್ಟಿವಿ ನಾವು, ರೊಕ್ಕ ಖಾಲಿ ಅದು ನಮ್ಮ. ಏನು ಮಾಡ್ಬೇಕು <laughs> ಈಗ?
ಇಪ್ಪತ್ತು.
ಬೇಯ್ಬೇಕು ನೋಡಿ ನಿಮ್ಗೆ ಅನ್ನೋಂಗ ಆಗ್ಬಿಟ್ಟೈತೆ ನೋಡಿ ನನಗೆ. ಹುಯ್ ಅಂತ ಚೀಲ ತುಂಬಿಸ್ಕೊಂಡೆ ನಾ.
ತರಕಾರಿ ಬೀಜ.
ಇಷ್ಟು ತೊಗೊಂಡೆ ಮತ್ತೆ ಬೇರೆ ಬೇರೆ ಪ್ಯಾಕೆಟು.
ಓಕೆ, ಅರೆ ಅರೆ.
ಮುಂದಿನ ವರ್ಷದ ಹಂಗ ಮಾಡ್ರಿ, ಒಬ್ರು ಹೇಳ್ಯಾರ ಅಂತ ಹೇಳ್ರಿ. ಹ್ಞೂ, ಕಾಲೇಜಿನವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡು ಅಂತ ಹೇಳ್ಯಾರ ಅಂತ ಹೇಳ್ರಿ. ಹ್ಞೂ, ನಿಮ್ಮ ಪ್ರಾಡಕ್ಟು, ನಿಮ್ಮ ಬೀಜ, ಜ್ಯೂಸು ಒಂದೇ ಸಾಲು ನಿಮ್ ತೊಗೊಂಡ್ಮೇಲೆ ಮಂದಿದು. ಹಾಂ, ಚೀಪ್ ಅಕ್ಕವು ನಿಮ್ಮ ನಿಮ್ಮ ಬೀಜ ಚೀಪ್ ಅಕ್ಕವು, ನಿಮ್ಮ ಪ್ರಾಡಕ್ಟು ಚೀಪ್ ಆಕೈತಿ, ಮಂದಿಗೆ ಹೊರೆ ಕಡಿಮೆ ಆಕೈತಿ ಅಂತ.
ಹಾ ರೀ, ಹಾ ರೀ.
ಅದಕ್ಕೆ ನೋಡಿ ನಾ ವಿಡಿಯೋ ಮಾಡತ್ತೀನಿ ನೋಡಿ. ಎಲ್ಲಾನು ಎಲ್ಲ ಸಸ್ತಾ ಇರ್ತಾವ ನೋಡಲಿ. ನೂರು ರೂಪಾಯಿದಾಗ ಹತ್ತು ಥರದ ಬೀಜ ಬರ್ತಾವ, ಅಲ್ಲೇ ಒಂದೊಂದಕ್ಕೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಟ್ಟಿವಿ ನಾವು. ಇದು ಕೋಕಮ್ನ ಅಲ್ಲ ಅಲ್ಲವಿ ಅಲ್ಲವಾ? ಇದು ಜ್ಯೂಸ್ ನಿಮ್ಮ ಕಡೆ ನಡ್ಬರ್ಕ್ ಬಂದ್ರೆ ಸಿಗುತ್ತಾ?
ಹಾಂ ಸರ್, ಸಿಗುತ್ತೆ.
ಕಾಲೇಜಿನೊಳಗೆ ಸಿಗುತ್ತಾ? ನೀವೇ ರೆಡಿ ಮಾಡ್ತೀರಾ? ಒಂದೊಂದು ಲೀಟ್ರ್ ಹಿಂಗೆ ಕೊಡ್ತೀರೇನಾ?
ಎಷ್ಟು ಲೀಟ್ರ್ ಬೇಕು ರೀ?
ಅಲ್ಲ, ಒಂದು ಲೀಟ್ರ್ ಹಿಂಗೆ ಮನೆಗೆ ಕೊಡ್ತೀರಾ?
ನಂಬರ್ ತಗೋರಿ.
ಹೇಳಿ.
Nine zero one nine double
ಹಾಂ, ಕಾಲೇಜಿನವರಲ್ಲ ನೀವು? ಇನ್ನೊಮ್ಮೆ ಹೇಳಿ number.
nine zero one nine double eight three eight double four.
ಹಾಂ, ಕೋಕಮ್ ಜ್ಯೂಸು ಹಾಂ ಸಿಗುತ್ತಾ?
ಮತ್ತು ಮ್ಯಾಂಗೋ ವಾಟರ್ ಮೆಲನ್ ಸಿಗುತ್ತೆ.
ನಡ್ಬರ್ಕ್ ಬಂದ್ರೆ ಸಾರ್ವಜನಿಕರು ಬರ್ಬೋದಾ?
ಹಾಂ, ಸಿಗುತ್ತೆ.
Thank you.
ಎಲ್ಲ ಮಾಡ್ಕೊಂಡ್ ಬಂದೀವ್ರಿ ಈಗ ನಾವು. ಇಷ್ಟು ಹ್ಮ್. ಎಲ್ಲ ಕೃಷಿ ಮೇಳ ನೋಡ್ಕೊಂಡ್ ಬಂದ್ವಿ. ಇನ್ನ ಅರ್ಧ, ಕೇವಲ ನಾಲ್ಕನೇ ಭಾಗ ನೋಡಿದೀನಿ ರೀ ನಾನು. ಇಷ್ಟು ಕೆಲಸ ಬಂದಿತ್ತು. ಇನ್ನ ನಾಲ್ಕನೇ ಭಾಗ, ಎಂಟನೇ ಭಾಗ ಉಳ್ದೈತಿ. ಹ್ಮ್, ಸಂಜೆ ಮುಂದೆ ಬಂದು ನೋಡಿದ್ರೆ ನೋಡ್ತೀನಿ. ಪರ್ಚೇಸ್ ಮಾಡ್ಕೊಳ್ಳುವಂಥವು ಭಾಳ ಅದಾವ ಇಲ್ಲಿ. ತುಂಬ ಸಸ್ತಾ ಬಂದಿರ್ತಾವು. ಸೀಡ್ಸು, ಗಿಡ, ಜ್ಯೂಸು, ಪೇಡೆ, ಫ್ರೂಟ್ಸು, ಫುಡ್ಡು, ಎಲೆಕ್ಟ್ರಿಕ್ ಮತ್ತು ಅಗ್ರಿಕಲ್ಚರ್ ಪ್ರಾಡಕ್ಟು, ಅಗ್ರಿಕ ಅಗ್ರಿಕಲ್ಚರ್ ಸಾಮಾನು ಇವೆಲ್ಲ ಬಂದಿರ್ತಾವೆ ನೋಡ್ರಿ ಇಲ್ಲೇ. ಸ್ವಲ್ಪ ಚೀಪ್ ರೇಟ್ನ್ಯಾಗ ಸಬ್ಸಿಡಿ ಒಳಗೆ ಸಿಗ್ತಿರ್ತಾವು. ನಾಳೆ ಒಂದು ದಿವ್ಸ ಐತಿ, ಬೇಕಾದ್ರೆ ಯಾವ್ದಾರ ಲೋಕಲ್ದವ್ರು ನೋಡ್ತಿದ್ರಂದ್ರೆ ನಾಳೆ ಇನ್ನೊಂದು ದಿವ್ಸ ಐತಿ. ಶಾಲಿ ಮಕ್ಳು ನೋಡ್ತಿದ್ರಂದ್ರೆ ಕರ್ಕೊಂಬಂದು ತೋರಿಸ್ರಿ. ನೋಡ್ರಿ, ಇವೆಲ್ಲ ಹಿಂಗಿರ್ತಾವು. ತುಂಬ ನೋಡುವಂಥದ್ದು ಇರ್ತೈತಿ, ವಿಷಯ ತಿಳ್ಕೊಳ್ಳುವಂಥದ್ದು ಇರ್ತೈತಿ. ಈಗ ನನಗೆ ರಗಡ ರಗಡ ಆತು. ಒಂದು ಹತ್ತು ಗಂಟೆಗೆ ಬಂದಿದ್ದೆ ನಾನು. ಒಂದು ಗಂಟೆ ಆತು, ಒಂದೂವರೆ ಆತು. ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಇಷ್ಟು ಇಷ್ಟು ಪರ್ಚೇಸ್ ಆತ್ರಿ ಇಷ್ಟು ನಂದು ಸಿರಿಧಾನ್ಯ ಎಲ್ಲ.
ಹಾಂ.
ಇದ್ರೊಳಗೆ ಅಲೋವೆರಾ ಇರ್ತೈತಿ. ಇದು ತೆಲ್ ನನಗಂತೂ ತೆಲ್ಲು ಸಾತಿ ತಪ್ಪಿ ಗರೇನು ಹೋತ್ ನೋಡಿ, ತೆಲ್ಲು ತೆಲ್ಲು ಹೋತು.
ಯಾವ್ಯಾವ ತರ ಬಟ್ಟೆ ಯೂಸ್ ಮಾಡಿ?
ನಮ್ಮ ಅತ್ತಿ ಹಳೆ ಕಾಲದ್ದು ನಾ ತವಿ ಮೇಲೆ ಅರ್ಬಿ ಇಟ್ಟು ಕಾಸಿ ಮಾಡ್ಕೊಂತೀನಿ. ಟೈಮ್ ಇರುದಿಲ್ಲ ಒಮ್ಮೊಮ್ಮೆ, ಹೆಲ್ಪ್ ಆಕೈತಲ್ಲ ಇದು. ಹಿಂಗಾಗಿ ತಂಪಿಗೆ ತೆಲ್ಲು ಎದ್ರ ಎಲ್ಲ ಹೋಗುತ್ತೆ, ಆರಾಮ್ ಅನ್ಸತ್ತೆ ನೋಡಿ.
ಅಂದ್ರೆ ಸಿಲ್ಕ್ ಬಟ್ಟೆಗೆ ಜಾಸ್ತಿ ಕಲರ್.
ಮುಂಜಾನೆ ಅಂತೂ ಯಾವಾಗಲೂ ತೆಲ್ಲು ನುಸಿ ನುಸ್ತಿರ್ತೈತೆ ನನಗೆ.
ಹಾಂ ರೀ, ಹಾಂ ಸರ.
Thank you.